ಸಣ್ಣ ಪುಟ್ಟ ಅವ್ಯವಸ್ಥೆಗಳ ಮಧ್ಯೆಯೂ ಮಡಿಕೇರಿ ದಸರೆ ಎದ್ದು ಕುಳಿತಿದೆ. ಸಂಭ್ರಮಕ್ಕೆ ಜನತೆ ತೆರೆದುಕೊಳ್ಳುತ್ತಿದ್ದಾರೆ. ಈ ಮಧ್ಯೆ ದಸರಾ ಕ್ರೀಡಾ ಸಮಿತಿಯು ಅಂತಿಮ ಸಿದ್ಧತೆಗಳನ್ನು ಪೂರ್ಣಗೊಳಿಸುತ್ತಿದ್ದು, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ದಸರಾ ಕ್ರೀಡಾ ಸಂಭ್ರಮಕ್ಕೆ ಅಣಿಯಾಗಿದೆ. ಈ ಬಗ್ಗೆ ಸಮಿತಿ ಅಧ್ಯಕ್ಷ ಪ್ರದೀಪ್ ಕರ್ಕೇರ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಮೊದಲ ದಿನ ಜನರಲ್ ತಿಮ್ಮಯ್ಯ ವೃತ್ತದಿಂದ ಕ್ಯಾಪಿಟಲ್ ವಿಲೇಜ್ವರೆಗೆ ಪುರುಷರು ಮತ್ತು ನೀರುಕೊಲ್ಲಿವರೆಗೆ ಮಹಿಳೆಯರಿಗೆ ಮ್ಯಾರಥಾನ್ ಸ್ಪರ್ಧೆ ನಡೆಯಲಿದೆ. ಅದೇ ದಿನ ವಿವಿಧ ಹಂತದ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಿಭಾಗಗಳಲ್ಲಿ ಓಟದ ಸ್ಪರ್ಧೆ ಆಯೋಜಿಸಲಾಗಿದೆ. ಇಪ್ಪತ್ಮೂರರಂದು ಪುರುಷರು ಮತ್ತು ಮುಕ್ತ ವಿಭಾಗದಲ್ಲಿ ಬಾಸ್ಕೆಟ್ಬಾಲ್ ಸ್ಪರ್ಧೆ ಏರ್ಪಡಿಸಲಾಗಿದೆ ಎಂದು ಕರ್ಕೇರ ಹೇಳಿದರು. ಇಪ್ಪತ್ನಾಲ್ಕರಂದು ಶ್ರೀ ರಾಜರಾಜೇಶ್ವರಿ ಶಾಲೆಯ ಮಕ್ಕಳಿಂದ ಜಿಲ್ಲಾ ಕ್ರೀಡಾಂಗಣದವರೆಗೆ ಕ್ರೀಡಾ ಜ್ಯೋತಿ ಮೆರವಣಿಗೆ ನಡೆಯಲಿದೆ. ಬಳಿಕ ವಿವಿಧ ವಯೋಮಾನದ ಮಕ್ಕಳು, ಸಾರ್ವಜನಿಕರು, ದಸರಾ ಸಮಿತಿ ಮತ್ತು ಮಹಿಳೆಯರಿಗೆ ಓಟದ ಸ್ಪರ್ಧೆ, ಕಾಳು ಹೆಕ್ಕುವುದು, ಭಾರದ ಗುಂಡೆಸೆತ, ಕಪ್ಪೆ ಜಿಗಿತ, ಹಗ್ಗಜಗ್ಗಾಟ, ಥ್ರೋಬಾಲ್, ನಿಧಾನ ಸ್ಕೂಟರ್ ಮತ್ತು ಬೈಕ್ ರೇಸ್, ನಿಂಬೆ ಚಮಚ ಓಟ, ವಿಷದ ಚೆಂಡು ಸ್ಪರ್ಧೆ ಹಾಗೂ ವಿಶೇಷ ಚೇತನ ಮಕ್ಕಳ ಓಟದ ಸ್ಪರ್ಧೆ ನಡೆಯಲಿದೆ ಎಂದರು. ಇಪ್ಪತ್ತೈದರಂದು ಕ್ರಿಕೆಟ್ ಪಂದ್ಯಾಟ ನಡೆಯಲಿದೆ. ಕ್ರೀಡಾ ಸಮಿತಿ, ದಸರಾ ಸಮಿತಿ, ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮ, ಪೊಲೀಸ್, ಶಿಕ್ಷಕರು, ವಕೀಲರು, ವೈದ್ಯಕೀಯ, ಜಿಲ್ಲಾ ಪಂಚಾಯಿತಿ, ಕಾರಾಗೃಹ, ಅಗ್ನಿಶಾಮಕ ದಳ ಮತ್ತು ಸಾರ್ವಜನಿಕ ತಂಡಗಳಿಗೆ ಪಂದ್ಯ ಏರ್ಪಡಿಸಲಾಗಿದೆ. ಇಪ್ಪತ್ತೈದರಂದು ಕೂರ್ಗ್ ಎಂಟರ್ಪ್ರೈಸಸ್ ಕಟ್ಟಡದಲ್ಲಿ ಸ್ನೂಕರ್, ರಾಜ್ ದರ್ಶನ್ ಹೋಟೆಲ್ನಲ್ಲಿ ಇಪ್ಪತ್ತಾರರಂದು ಕೇರಂ ಮತ್ತು ಇಪ್ಪತ್ತೊಂಬತ್ತರಂದು ದೇಹದಾರ್ಢ್ಯ ಸ್ಪರ್ಧೆ, ಗಾಂಧಿ ಮೈದಾನದಲ್ಲಿ ಇಪ್ಪತ್ತೇಳರಂದು ವಾಲಿಬಾಲ್ ಮತ್ತು ಇಪ್ಪತ್ತೆಂಟರಂದು ಕಬಡ್ಡಿ ಪಂದ್ಯಾವಳಿ ನಡೆಯಲಿದೆ ಎಂದು ಕರ್ಕೇರ ಹೇಳಿದರು.
ಜನರಲ್ ತಿಮ್ಮಯ್ಯ ಸರ್ಕಲಿಂದ ಕ್ಯಾಪಿಟಲ್ ವಿಲೇಜ್ವರೆಗೆ ಪುರುಷ ಮ್ಯಾರಥಾನ್, ಸ್ಥಳ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ನೀರ್ಕೊಲ್ಲಿವರೆಗೆ ಮಹಿಳೆ, ಒಂದರಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ, ಐದರಿಂದ ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ, ಎಂಟರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ, ಪಿಯುಸಿ ವಿದ್ಯಾರ್ಥಿಗಳಿಗೆ ಜನರಲ್ ತಿಮ್ಮಯ್ಯ ಸರ್ಕಲಿನಿಂದ ಸುದರ್ಶನ ಸರ್ಕಲ್ವರೆಗೆ ಬಾಲಕ ಬಾಲಕಿಯರು. ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬಾಸ್ಕೆಟ್ಬಾಲ್ ಮತ್ತು ಫುಟ್ಬಾಲ್, ಸ್ಥಳ ಜಿಲ್ಲಾ ಕ್ರೀಡಾಂಗಣ. ಬಾಸ್ಕೆಟ್ಬಾಲ್ ಪುರುಷ, football five plus two under fifteen years school ಮಕ್ಕಳಿಗೆ. ಹಾಗೆ ಇಪ್ಪತ್ನಾಲ್ಕು ಒಂಬತ್ತು ಎರಡು ಇಪ್ಪತ್ತೈದು ಬನ್ನಿ ಮಂಟಪದಿಂದ ಕ್ರೀಡಾ ಜ್ಯೋತಿಯೊಂದಿಗೆ ಮೆರವಣಿಗೆ ಮುಖಾಂತರ ಜಿಲ್ಲಾ ಕ್ರೀಡಾಂಗಣದವರೆಗೆ. ಅಲ್ಲಿ ಆಟೋಟ ಸ್ಪರ್ಧೆಗಳು ಹಂಡ್ರೆಡ್ ಮೀಟರ್ ಸ್ಪರ್ಧೆ ಒಂದರಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ, ಹಂಡ್ರೆಡ್ ಮೀಟರ್ ಐದರಿಂದ ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ, ಹಂಡ್ರೆಡ್ ಮೀಟರ್ ಎಂಟರಿಂದ ಹತ್ತನೇ ತರಗತಿವರೆಗೆ, ಹಂಡ್ರೆಡ್ ಮೀಟರ್ ಕಾಲೇಜು ವಿದ್ಯಾರ್ಥಿಗಳಿಗೆ P U C, hundred metre ಓಟದ ಸಾರ್ವಜನಿಕರಿಗೆ, ಡಿಗ್ರಿ ವಿದ್ಯಾರ್ಥಿಗಳಿಗೆ ಸೇರಿ ನಾನ್ನೂರು ಮೀಟರ್ ಓಟದ ಸಾರ್ವಜನಿಕ ಡಿಗ್ರಿ ವಿದ್ಯಾರ್ಥಿಗಳಿಗೆ ಸೇರಿ ನಾನ್ನೂರು ಮೀಟರ್ ಪಿ ಯು ಸಿ relay ಮುಕ್ತ, ಹಂಡ್ರೆಡ್ ಮೀಟರ್ ಓಟ ಇಪ್ಪತ್ತೈದರಿಂದ ನಲವತ್ತು ವರ್ಷದವರೆಗೆ, ಹಂಡ್ರೆಡ್ ಮೀಟರ್ ಓಟದ ನಲವತ್ತು ವರ್ಷದ ಮೇಲೆ, ಹಂಡ್ರೆಡ್ ಮೀಟರ್ ಓಟ ದಸರಾ ಸಮಿತಿಯವರಿಗೆ, ಭಾರದ ಗುಂಡಿ ಎಸೆತದ ಸಾರ್ವಜನಿಕರಿಗೆ, ಭಾರದ ಗುಂಡಿ ಎಸೆತ ದಸರಾ ಸಮಿತಿಯವರಿಗೆ, ಕಾಳು ಹೆಕ್ಕುವುದು ಒಂದರಿಂದ ಮೂರು ವರ್ಷ, ಕಪ್ಪೆ ಜಿಗಿತ ನಾಲ್ಕರಿಂದ ಆರು ವರ್ಷ, ಬಾಸ್ಕೆಟ್ಬಾಲ್, ಹಗ್ಗ ಜಗ್ಗಾಟ, ಥ್ರೋಬಾಲ್, ನಿಧಾನ ದ್ವಿಚಕ್ರ ವಾಹನ, ನಿಂಬೆ ಚಮಚ ಓಟ, ವಿಷದ ಚೆಂಡು, ವಿಕಲಚೇತನೆ ಕ್ರೀಡಾಕೂಟ. ಹಂಡ್ರೆಡ್ ಮೀಟರ್ ಓಟದ ಸ್ಪರ್ಧೆ ಒಂದರಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ, ನೂರು ಮೀಟರ್ ಓಟದ ಸ್ಪರ್ಧೆ ಐದರಿಂದ ಏಳನೇ ತರಗತಿವರೆಗೆ, ಹಂಡ್ರೆಡ್ ಮೀಟರ್ ಓಟದ ಸ್ಪರ್ಧೆ ಎಂಟರಿಂದ ಹತ್ತನೇ ತರಗತಿವರೆಗೆ. ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ತಾಲೂಕು ಮಟ್ಟದ ಕ್ರಿಕೆಟ್, ಸ್ಥಳ ಜಿಲ್ಲಾ ಕ್ರೀಡಾಂಗಣ. ದಸರಾ ಕ್ರೀಡಾ ಸಮಿತಿ, ಮಡಿಕೇರಿ ದಸರಾ ಸಮಿತಿ, ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ, ಪೊಲೀಸ್ ಇಲಾಖೆ, ಶಿಕ್ಷಕರು, ವಕೀಲರು, ಮೆಡಿಕಲ್, ಜಿಲ್ಲಾ ಪಂಚಾಯಿತಿ, ಕಾರಾಗೃಹ ಸಿಬ್ಬಂದಿಗಳು, ಅಗ್ನಿಶಾಮಕ ದಳ, ಸಾರ್ವಜನಿಕರು ಮುಕ್ತ. ದಿನಾಂಕ ಇಪ್ಪತ್ತಾರು ಚೆಸ್ ಪಂದ್ಯಾಟ, ಸ್ಥಳ ರಾಜ್ದರ್ಶನ್ ಹೋಟೆಲ್ ಹಾಲ್. ಒಂಬತ್ತು ವರ್ಷದ ಒಳಗಿನವರಿಗೆ, ಹನ್ನೊಂದು ವರ್ಷ ಒಳಗಿನವರಿಗೆ, ಹದಿನಾಲ್ಕು ವರ್ಷ ಒಳಗಿನವರಿಗೆ, ಹದಿನಾರು ವರ್ಷ ಒಳಗಿನವರಿಗೆ ಚೆಸ್ ಮತ್ತು ಕ್ಯಾರಂ ಮುಕ್ತ. ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಗಾಂಧಿ ಮೈದಾನ ವಾಲಿಬಾಲ್. ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಗಾಂಧಿ ಮೈದಾನ, ಸಾರಿ, ವಾಲಿಬಾಲ್ ತಾಲೂಕು ಸಾರ್ವಜನಿಕರಿಗೆ ಮುಕ್ತ. ಆ, ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗಾಂಧಿ ಮೈದಾನ ಪುರುಷರ ಕಬಡ್ಡಿ ಮುಕ್ತ. ಮಡ್ ಮ್ಯಾಟ್ ಇಲ್ಲ ಈ ಸಲ ಮಡ್ಡಲ್ಲಿ. ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಾಜ್ ದರ್ಶನ್ ಹೋಟೆಲ್ನಲ್ಲಿ ದೇಹದಾರ್ಢ್ಯ ಸ್ಪರ್ಧೆ ಕೊಡಗು ಜಿಲ್ಲೆ ಮಟ್ಟ. ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಸ್ಥಳ ಜಿಲ್ಲಾ ಕ್ರೀಡಾಂಗಣ, ಕಿಕ್ ಬಾಕ್ಸಿಂಗ್.
ನಾಡಹಬ್ಬಕ್ಕೆ ಸಹಕಾರ ನೀಡಬೇಕಿರುವ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಯಾವುದೇ ಸೌಲಭ್ಯವಿಲ್ಲ. ವಾಲಿಬಾಲ್ ನೆಟ್ಗಳು ಇಲ್ಲ ಎನ್ನುತ್ತಿದ್ದಾರೆ. ಸ್ವಚ್ಛತೆಗೆ ಹತ್ತು ಸಾವಿರ ರೂಪಾಯಿ ಮುಂಗಡ ನೀಡಬೇಕು. ಆಯೋಜಕರೇ ಮೈದಾನ ಸ್ವಚ್ಛ ಮಾಡಿದರೂ ಮುಂಗಡ ಹಣವನ್ನು ಮರಳಿ ನೀಡುತ್ತಿಲ್ಲ. ಅಲ್ಲದೆ ವಿದ್ಯುತ್ ಸಂಪರ್ಕವೂ ಇಲ್ಲ. ಕ್ರೀಡಾ ಇಲಾಖೆಯಿಂದ ನಾಡಹಬ್ಬಕ್ಕೆ ಚಿಕ್ಕಾಸಿನ ಪ್ರಯೋಜನವೂ ಇಲ್ಲ ಎಂದು ಕರ್ಕೇರ ಅಸಮಾಧಾನ ತೋಡಿಕೊಂಡರು. ಗೋಷ್ಠಿಯಲ್ಲಿ ಕ್ರೀಡಾ ಸಮಿತಿ ಉಪಾಧ್ಯಕ್ಷ ದಿನೇಶ್, ಪ್ರಧಾನ ಕಾರ್ಯದರ್ಶಿ ಕಪಿಲ್ ದುಗ್ಗಳ, ನಿರ್ದೇಶಕರಾದ ಕೃಷ್ಣ, ನಿರಂಜನ್ ಹಾಗೂ ಉಮೇಶ್ ಹಾಜರಿದ್ದರು.